ಇನ್ನೇನು ಕ್ರಮ ಸಂಖ್ಯೆ ಕೂಡ ಬಂದಿದೆ. ಸೊ ಎಲ್ಲ ಏನಕ್ಕೆ ಬಯಸ್ತೀರಾ ಸರ್?
ಏನು ಈ ವಾರ್ಡ್ ನಂಬರ್ 21 ಸೂರ್ಯನಗರ ಹಾಗೂ ಇಗ್ಗಲೂರು ಚಂದಾಪುರ ಪುರಸಭೆಗೆ ಮರು ಮತದಾನ ಬಂದಿದೆ. ಕಾರಣಾಂತರಗಳಿಂದ ಹಿಂದೆ ಇದ್ದ ಒಬ್ಬ ಸದಸ್ಯರು ಕಾರಣಾಂತರಗಳಿಂದ ತೀರ್ಕೊಂಡಿರ್ತಾರೆ. ಆ ಆ ವಾರ್ಡ್ಗೆ ಮರು ಮತದಾನ ಬಂದಿದೆ. ಇಲ್ಲಿರ್ತಕ್ಕಂಥ ಮತದಾರರಿಗೆ ಹೇಳೋದೇನೆಂದರೆ, ನಮ್ಮ ಶಾಸಕರಾದ ಬಿ ಶಿವಣ್ಣ ಅವರು ನಮ್ಮ ಸೂರ್ಯನಗರ ವಾರ್ಡ್ಗೆ ಉತ್ತಮವಾದ ಎಲ್ಲ ಸೌಕರ್ಯಗಳನ್ನು ಒದಗಿಸ್ಕೊಟ್ಟಿರ್ತಾರೆ. ಹೈಮಾಸ್ಟ್ ಲೈಟ್ ಆಗಿರ್ಬೋದು, ಶುದ್ಧ ಕುಡಿಯುವ ನೀರಿನ ಘಟಕ ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಅವ್ರು ಬಂದಮೇಲೆ ಸ್ಟೇಷನ್ ಆಗಿದೆ. ಮತ್ತು ಇವರಿಗೆ ನಮ್ಮ L1 L2 ಬೋರ್ಗಳು ಹಾಕ್ಸ್ಕೊಟ್ಟಿದ್ದಾರೆ. ಎಲ್ಲ 21 ವಾರ್ಡ್ಗೆ ಸೇರಿರ್ತಕ್ಕಂಥ ಎಲ್ಲ ಅವ್ರಿಗೆ ಯಾವುದೇ ಪುರಸಭೆಯಿಂದ ಯಾವುದೇ ಅನುದಾನ ಬರೋದಿಲ್ಲ. MLA ಅವರ ಅನುದಾನದಲ್ಲೇ ಇದೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಯಮಾಡಿ 21 ವಾರ್ಡ್ ಮತದಾರರು ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ನಮ್ಮ ಸುರೇಖಾ ರೆಡ್ಡಿ ಅವ್ರನ್ನ ಜಯಶೀಲರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುರೇಖಾ ರೆಡ್ಡಿ ಅವರು ಏನಾದರೂ ಈ ಬಾರಿ ಗೆಲುವು ಕಂಡ್ರೆ ನಮ್ಮ ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳನ್ನು ಈ ವಾರ್ಡ್ಗೆ ತರ್ತೀವಿ ಅಂತ ಈ ಮೂಲಕ ಆಶ್ವಾಸನೆ ಕೊಡ್ತೇನೆ. ಹಾಗೆ ನಮ್ಮ MLA fund ಸಹ ಇದೆ. ಅದನ್ನು ಸಹ ನಾವು ಇದನ್ನ ಬಳಕೆ ಮಾಡಿಕೊಂಡು ವಾರ್ಡ್ನ ಅತ್ಯುತ್ತಮ ವಾರ್ಡಾಗಿ ನಾವು ಪರಿವರ್ತನೆ ಮಾಡೋಣ. ಇದ್ರ ಜೊತೆ ಇದನ್ನು ಎಲ್ಲರೂ ನಮ್ಮ 21ನೇ ವಾರ್ಡ್ನ ಮತದಾರರು ಎಲ್ಲರೂ ಸಹ ನಮಗೆ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಕ್ರಮ ಸಂಖ್ಯೆ ಗುರುತು.
ಕ್ರಮ ಸಂಖ್ಯೆ ಬಂದು 2, ಸುರೇಖಾ ರೆಡ್ಡಿ, ಸುರೇಖಾ ಅಂತ ಇರುತ್ತೆ. ಕ್ರಮ ಸಂಖ್ಯೆ 2, ಹಸ್ತದ ಗುರುತಿಗೆ ತಮ್ಮ ಮತ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.